ಇಲ್ಲಿ ಕೇಳಿಲ್ಲಿ, ನೀವಿರೋದು ಜಾಗನೂ ಗೊತ್ತು, ನಮ್ಮ ನೆಂಟ್ರು ಇರೋದು ಗೊತ್ತು, ನೀನು ಹೋಗೋದು ಗೊತ್ತು, ಟೈಮಿಂಗ್ಸು ಬರೋದು ಗೊತ್ತು.
ಹ್ಞೂ ಹ್ಞೂ ಹ್ಞೂ
ಏನಂದ್ರೆ ಬಿಡೋ ಗತಿಲ್ದ ಹೋಗಿ ಸಾಯ್ತಾವ ಸುಮ್ಮನೆ ಆಗಿದ್ದೀನಿ.
ಸರಿ ಆಯ್ತು, ಬರಲಿ ಬಿಡಿರಿ ಸಂಘದವರು.
ಹಾಂ.
ನಾನು ಕಂಪ್ಲೇಂಟ್ ಕೊಡ್ತೀನಿ, ಕೊಟ್ಬಿಟ್ಟು ಬರ್ತೀನಿ ಅಲ್ಲಿ.
ಏನು ನಿನಗೆ ಕೊಲೆ ಮಾಡಲ್ಲ, ತೂತಾಕಲ್ಲ, ಕೊಲೆ ಮಾಡಲ್ಲ, ಏನು ಯಾರು ಮಾಡ್ತೀನಿ ಮಾಡಿಲ್ಲ, ಯಾರು ರುಂಗ್ತಾನ ಬೆರ್ತಾನ ಸುಳಿತಾನ ಯಾರು ಮಾಡಿದೆ ಎಲ್ಲ ಮಾಡಿದಾರೇನೆ, ಯಾರು ಚಾಚುಂಬಿಗಳೆಲ್ಲ
ಹ್ಞೂ.
ಅಮ್ಮ, ಕಂತು ಬಾಕಿ ಇರ್ತಕ್ಕಂಥ ಸಂಘಕ್ಕೆ ಯಾವುದೇ ಕಾರಣಕ್ಕೂ ಸಾಲ ಕೊಡ್ಲಿಕ್ಕೆ ಆಗಲ್ಲ.
ಅಯ್ಯೋ ಸರ್, ನಿಸರ್ಗ ಸಂಘದಲ್ಲೇ ಕೊಟ್ಟಿದ್ದೀರಾ. ನಮ್ಮ ಜಯಶೀಲಕ್ಕ ನಮ್ಮಮ್ಮ ಇಬ್ಬರೂ ಕಟ್ಟಿಲ್ಲ.
ಯಾರಮ್ಮ ಹೇಳಿದ್ದು? ನಿಮಿಷ, ಒಂದು ನಿಮಿಷ.
ನೀವು ಕಟ್ಟಿರೋದನ್ನು ಕೊಡ್ತೀನಿ, ಯಾರ್ಯಾರು ಎಷ್ಟೆಷ್ಟು ಹಾಕಿ ಕಟ್ಟಿದ್ದೀರೋ ಕೊಡ್ತೀನಿ.
ಎಲ್ಲ ಸೇರಿಸಿ 15,000 ರೂಪಾಯಿ ಆಗೈತೆ ನಮ್ದೆಲ್ಲ ಕಟ್ಟಿರೋದು.
ಪರಿಸ್ಥಿತಿ ಹಂಗೆ ಆಗ್ಬಿಟ್ಟೈತೆ. ಹಾಂ, ನಿಯತ್ತಾಗಿ ಕಟ್ಟಬೇಕಂತ ಇದ್ದೆ ನಾನು. ಯಮ್ಮ ಬೆಳಗ್ಗೆ 6 ಗಂಟೆಯಿಂದ ಫೋನ್ ಸ್ಟಾರ್ಟ್ ಮಾಡೈತಣ್ಣ. ಅವತ್ತಿಂದನೂ ಅದೇ ಅಲ್ವಾ ಹೇಳ್ತಾ ಇರೋದು ನಾನು, ಕಟ್ಕೊಂಡು ಹೋಗ್ತೀನಿ, ನಾನು ಕಟ್ಟಲ್ಲ ಅಂತ ಹೇಳ್ತಿಲ್ಲ. ಪರಿಸ್ಥಿತಿ ಹಿಂಗೈತೆ, ನಮ್ಮ ಅಮ್ಮನಿಗೆ ಹುಷಾರಿರ್ಲಿಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಹಂಗಾಗಿ ಒಂದು ಸ್ವಲ್ಪ.
ಯಾರಿಗೂ ಪಾಸ್ಬುಕ್ ಕೊಟ್ಟಿಲ್ಲ, ನಿಮ್ಗೇನು ಹೊಸ್ದಾಗಿ ಬರುತ್ತೇನಮ್ಮ?
ಯಾರಿಗೂ ಪಾಸ್ಬುಕ್ ಕೊಟ್ಟಿಲ್ವಾ? ಹಂಗಲ್ಲ ಮೇಡಮ್, ಇವಾಗ ಸಂಘದ ಪಾಸ್ಬುಕ್ ಅಂತ ಒಂದು ಇರಬೇಕಲ್ಲ ಉಳಿತಾಯ ತಗೊಳೋದಕ್ಕೆ. ನೀವೇ ಹೇಳಿದ್ರಲ್ಲ ಉಳಿತಾಯ ತಗೊಳ್ಬೇಕಂದ್ರೆ ಸಂಘದ ಪಾಸ್ಬುಕ್ ಇರಲೇಬೇಕು ಅಂತ. ನಾಳೆನಾ?
ಹಾಂ,
ಬರ್ತೀನಿ ಮೇಡಮ್, ಒಂದು 8-9 ಗಂಟೆಗೆ ಹೊರಡ್ತೀನಿ.
ಪಕ್ಕನಾ?
ಹ್ಞೂ, ಪಕ್ಕ ಬರ್ತೀನಿ.
ಯಾಕೆ ಗೊತ್ತಾ, ನನ್ಗೆ ಲೋನ್ ಆಗಬೇಕು, ನಾನು ಕಟ್ಕೊಂಡು ಹೋಗ್ತೀನಿ, ಅವ್ರಿಗೇನು ತೊಂದರೆ ಮಾಡಬೇಡ್ರಿ ಅಂತೇಳಿ ನೀನು ಹೇಳಿ ನಮ್ಗೆ ಲೋನ್ ಕೊಡಿಸ್ಬೇಕು.
ಹಾಂ ಹಾಂ
ನಮ್ಮದು ಹಿಂದೆ ದೀವ ಕಟ್ಕೊಂಡು ಹೋಗ್ತೀನಿ, ಈಗಲ್ದು ಕಟ್ಕೊಂಡು ಹೋಗ್ತೀನಿ ಅಂತ ನೀನು ಬಂದು ಹೇಳಬೇಕು.
ಹ್ಞೂ ಸರಿ ಆಯ್ತು. ಹಾಂ ಸರಿ ಆಯಿತು.
ಇಲ್ಲ ಅಂದ್ರೆ ನಮ್ಗೆ 2.5 ವರ್ಷ ನೀನೇ ಕೊಡು, ಬೇಡನಲ್ಲ.
ಹ್ಞೂ ಸರಿ ಆಯ್ತು, ಹೇಳ್ತೀನಿ.
ಹ್ಞೂ, ಹೇಳೋದಂತಲ್ಲ, ನಾಳೆ ಬಂದು ನಮ್ಮ ಹತ್ರ ಮಾತಾಡಬೇಕು. ದೇವರನ್ನ ಹೇಳಿದ್ದೀನಿ, ಬೆಳಗ್ಗೆಯಾಗಿ ನೀನು 9 ಗಂಟೆ 8 ಗಂಟೆಗೆ ಇಲ್ಲಿ ಇರಬೇಕು ಹೇಳಿದ್ದೀನಿ.
ಹ್ಞೂ ಹ್ಞೂ ಸರಿ ಆಯಿತು.
ಹ್ಞೂ, ಯಾರೇನು ತಪ್ಪು ಮಾಡ್ದೇನಿಲ್ಲ, ಯಾರೇನು ಕಳ್ತನ ಮಾಡದೇ ಇರೋದಿಲ್ಲ.
ಹ್ಞೂ
ನೀನು ಮರ್ಯಾದೆ ಕೊಟ್ಟರೆ ಮರ್ಯಾದೆ ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನೋಡಿ, ನಾಳೆ ನಾವೇ ಬೇಕಾಗಿರೋದು, ಯಾರೂ ಆಗಲ್ಲ ಹೇಳಿದ್ದೀನಿ. ನಾಳೆ ಯಾರೂ ಆಗಲ್ಲ, ಯೋಚನೆ ಮಾಡು.
ಹಾಂ ಹ್ಞೂ ಸರಿ ಆಯಿತು.
ಈಗ ಯೋಚನೆ ಮಾಡಕ್ಕೆ ಹೋಗ್ಬೇಡ, ಮುಂದೆ ಮುಂದೆ ಐತೆ.
ಹ್ಞೂ
ಹ್ಞೂ, ಮುಂದೆ ಮುಂದೆ ನಿಮ್ಗೆ ಎಷ್ಟು ಕಾಪಾಡಿದೀವಿ, ಎಷ್ಟು ನೆನೆಸ್ಕೊಂಡಿದ್ವಿ, ಎಷ್ಟು ಮಾಡಿದ್ವಿ ಅಂತ ಅದನ್ನ ಉಳಿಸ್ಕೊಂಡ್ರೆ ನಾಳೆ ಸಹ ನಾವು ಬೇಕಾಗ್ತೀವಿ ಅಂತ ನೆನೆಸ್ಕೊಂಡು ಬಂದರೆ ನಿಮ್ಗೊಂದು ಮರ್ಯಾದೆ ಇರ್ತೈತೆ. ನೋಡಿ, ಯೋಚನೆ ಮಾಡು.
ಸರಿ ಆಯ್ತು.
ನಿನ್ ದುಡ್ಡು ನಾವು ತಿಂದಿಲ್ಲ, ನನ್ನ ನೀನು ತಿಂದಿಲ್ಲ, ಇನ್ನು ನಾವು ಕಟ್ಟಿದ್ದೀವಿ. ಯಾಕಂದರೆ ಏನೋ ಕಷ್ಟ ಆಯ್ತು ಹೊರ್ಟೋಗೋದು ಬಿಡು ಅಂತ ಕಟ್ಟಿದ್ದೀನಿ ನಾನು, ಅವ್ರಿಗೆಲ್ಲ ಹೇಳಿ ಕಟ್ಸಿದ್ದೀನಿ.
ಹ್ಞೂ
ಅವ್ರದ್ದೇನೋ ಬಂದು ನನ್ನ ಜವಾಬ್ದಾರಿ ನಂದು ಇರಲಿ. ಬಂದು ನೀನು ಮಾತಾಡಿ ನಮ್ಗೆ ಲೋನ್ ಕೊಡಿಸ್ಬೇಕು.
ಹ್ಞೂ
ಹಿಂದುಳ್ದು ಅಮೌಂಟ್ ಕಟ್ಕೊಂಡು ಹೋಗು, ಈಗಲ್ದು ನೀನು ತಿಂಗಳು ತಿಂಗಳು ವಾರ ವಾರ ಕಟ್ಕೊಂಡು ಹೋಗು. ಇಲ್ಲ ಕ್ಲೋಸ್ ಮಾಡಂಗಿದ್ರೆ ಕ್ಲೋಸ್ ಮಾಡ್ಕೊಂಡು ಹೋಗ್ಬಿಡು, ನೀನು ಎಲ್ಲನೇ ಸಂತೋಷವಾಗಿರು.
ಹ್ಞೂ ಸರಿ ಆಯಿತು.
ಹಾಂ, ಬೆಳಗ್ಗೆ ಎಷ್ಟು ಗಂಟೆಗೆ ಹೇಳಮ್ಮ?
ಅದೇ 8 ಗಂಟೆಗೆಲ್ಲ ಹೊರಡ್ತೀನಿ.
ತಿರ್ಗಿ ಮಾತು ಕದಿಬಾರ್ದು
ಇಲ್ಲ ಇಲ್ಲ, ಬರ್ತೀನಿ.
ನೋಡಿ ಹೇಳಿದ್ದೀನಿ. ತಿರ್ಗಿ ಮಾತು ಗೆದ್ರೆ ತಿರ್ಗಿ ಅದು ಕತೆ ಬೇಡ ನಮಗೆ ಹೇಳಿದ್ದು ಇವಾಗ.
ಹ್ಞೂ
ಯಾಕಂದ್ರೆ ಮಧ್ಯಾಹ್ನ ಮರ್ಯಾದೆ ಕೊಟ್ಟಿದ್ಯಾ, ಈಗಲೂ ಮರ್ಯಾದೆ ಕೊಟ್ಟಿದ್ಯಾ, ಈಗಲೂ ಕೊಟ್ಟಿದ್ಯಾ.
ಹ್ಞೂ ಸರಿ ಬರ್ತೀನಿ.
ಹ್ಞೂ ಹಾಂ ಆಯಿತು, ನೋಡ್ತೀನಿ.
ಹಾಂ ಸರಿ ಆಯ್ತು. ಏ ಈಗ ಒಂದು ಸ್ವಲ್ಪ ಪರಿಸ್ಥಿತಿ ಹಂಗೆ ಆಗ್ಬಿಟ್ಟು.
ಏ ನೀನು ಪುರಾಣ ಎಲ್ಲ ಬೇಡ, ನನಗೆ ಪುರಾಣ ಕೇಳಕ್ಕೆ ನಾನೇನು ಮಾಡ್ತಾ ಇಲ್ಲ ನಾನು.
ಹಾಂ,
ನೀನೇನು ಅಂತಿದ್ದು ನೀನು?
This call is now being recorded.
ಯಾರಲ್ಲ?
ನೀನು ಏನಂತ ಹೇಳಿ ಬರ್ತೀನಿ ಅಂತ ಬಸ್ ಹತ್ತಿದ್ದೀನಿ ಅಂತಾನೆ ನೀನು ಅಂದಿತ್ತು.
ಹ್ಞೂ ಹೇಳ್ದೆ.
ಮತ್ತೆ ಯಾರಿಗಂತ ಕೆಟ್ಟ ಮಾತಂತಾರದು ನೀನು? ತಪ್ಪು ಮಾಡಿ ನೀನು ಅನ್ಸ್ಕೋಬೇಕು, ನಾವೇ ಕಲ್ಸ್ಕೋಬೇಕು.
ಹಾಂ, ಹಂಗಲ್ಲ ಹೇಳ್ದೆ ನಾನು. ನಾನೀಗ ಮೇಡಮ್ಗೆ ಏನು ಹೇಳ್ತಿದ್ದೀನಿ, ಮೇಡಮ್ ಇದೊಂದು.
ಹಾಂ, ಮೇಡಮ್ ಕತೆ ಬೇಡ, ಮೇಡಮ್ ಎಲ್ಲ ಕೊಡ್ಸಿರೋದು ನಿನಗೆ, ಮೇಡಮ್ ಕೊಡ್ಸಾಳ ನಿನಗೆ?
ಹ್ಞೂ ಹ್ಞೂ
ಮೇಡಮ್ ಏನೋ ಲೋನ್ ಕಟ್ರಿ ಬರ್ರಿ ಕಲೆಕ್ಷನ್ ಮಾಡೋದು ಬರ್ತಾರೆ ಮೇಡಮ್ಮ.
ಆಯಿತು, ನೀವೇ
ಮೇಡಮ್ ನಮಗೆ ಸಂಬಂಧ.
ಆಯಿತು ಆಯಿತು, ಇಷ್ಟು ದಿನನೇ ಸುಮ್ಮನಿದ್ದೀರಂತೆ, ಇವತ್ತು ಒಂದು ದಿನ ಸುಮ್ಮನಿದ್ದು ಬಿಡಿರಿ.
ಹಾಂ, ಏನು ಇಷ್ಟಿನ ಏನು ಇಷ್ಟಿನ ವಾರ ಕಟ್ಟು, ಸಂಘ ಕಟ್ಟು, ವಾರ ಕಟ್ಟು.
ನೀವು ಎಷ್ಟು ಕಟ್ಟಿದ್ದೀರೋ ಅಷ್ಟು ತಂದು ಕೊಡ್ತೀನಿ, ಸರಿನಾ? ಅದೇ ಇಷ್ಟು ದಿನ ಸುಮ್ಮನೆ.
ಯಾಕೆ ಕಟ್ಟಲ್ಲ ವಾರ?
ಹ್ಞೂ ಕಟ್ತೀನಿ ದೊಡಮ್ಮ, ನಾನು ಅದನ್ನೇ ಹೇಳ್ತಾ ಇದ್ದೀನಿ ಅವರಿಗೆ, ಟೈಮ್ ಕೊಡ್ರಮ್ಮ ಕಟ್ತೀನಿ ಮುಂದಿನ ವಾರದಿಂದ.
ಏನು ಇಷ್ಟು ದಿನ ಟೈಮು?
ಬೆಳಗ್ಗೆ ಹೇಳಿದ್ದೀನಿ ನಾನು, ಬೆಳಗ್ಗೆ ಹೇಳಿದ್ದೀನಿ ಮುಂದಿನ ವಾರದಿಂದ ಕಟ್ಕೊಂಡು.
ಎಷ್ಟು ದಿನ ಟೈಮು? ಟೈಮ್ ಎಷ್ಟು ದಿನ? ಏನು ಇನ್ನೂ ಒಂದು ವರ್ಷ ಕೊಡ್ಬೇಕಾ ಟೈಮು?
ಬೇಡಮ್ಮ, ಇನ್ನೊಂದು ವಾರ ಸಾಕು, ಇನ್ನೊಂದು ವಾರ ಸಾಕು.
ಹೇಳು, ವರ್ಷ ಕೊಡೋಣ. ಹಾಂ
ಮುಂದಿನ ವಾರದಿಂದ ನಾನು ದುಡ್ಡು ಹಾಕಿಲ್ಲ ಅಂದರೆ ಅವಾಗ ಮಾತಾಡಿರಿ, ಸರಿನಾ?
ಹಾಂ ಹೇಳು.
ಇಷ್ಟೇ ದಿನ ಸುಮ್ಮನಿದ್ದೀರಂತೆ, ಇನ್ನು ಯಾಕೆ ಸುಮ್ಮನೆ ದೊಡಮ್ಮ ಹೇಳ್ರಿ.
ಹಾಂ, ಇವಾಗ ಸಾಲ ಹೆಂಗೆ?
ಹಾಂ, ಸಾಲ ಅದೇ ಮುಂದಿನ ವಾರದಿಂದ ಹಾಕೊಂಡು ಹೋಗ್ತೀನಿ, ಕಂತು ಏನಾಯ್ತೋ ಅದನ್ನು ಹಾಕೊಂಡು ಹೋಗ್ತೀನಿ, ಸರಿನಾ?
ಹಾಂ ಹಾಂ,
ನೀವು ಕಟ್ಟಿರೋದನ್ನು ಕೊಡ್ತೀನಿ, ಯಾರ್ಯಾರು ಎಷ್ಟೆಷ್ಟು ಹಾಕಿ ಕಟ್ಟಿದ್ದೀರೋ ಕೊಡ್ತೀನಿ.
ಎಲ್ಲ ಸೇರಿಸಿ 15,000 ರೂಪಾಯಿ ಆಗೈತೆ ನಮ್ದೆಲ್ಲ ಕಟ್ಟಿರೋದು, 15,000.
ಪರಿಸ್ಥಿತಿ ಹಂಗೆ ಆಗ್ಬಿಟ್ಟೈತೆ. ಹಾಂ ಹ್ಞೂ ಆಯ್ತು, ಹ್ಞೂ ಆಯಿತು ದೊಡಮ್ಮ.
ಹಾಂ, ಬಾ ಚೆಕ್ ಮಾಡಿ ಬುಕ್ಕು.
ನಾನು ಇವಾಗ ಹೇಳದ್ನಾ, ನಾನು ಬಂದು ಬುಕ್ ನೋಡ್ತೀನಿ, ಬುಕ್ ನೋಡಿ ಕೊಡ್ತೀನಿ ಅಂತ ಹೇಳದ್ನಾ?
ಹಾಂ ಹಾಂ, ಮತ್ತೆ ತಪ್ಪು ಮಾಡ್ಬಿಟ್ಟು ಅಲ್ಕೊಂಬತ್ತಲ್ಲ ಅನ್ನೋದು, ತಪ್ಪು ಮಾಡ್ಬಿಟ್ಟು ಅಲ್ಕೊಂಬತ್ತಲ್ಲ ಅನ್ನೋದು
ಕೊಡ್ತೀನಿ, ಯಾರ್ಯಾರು ಎಷ್ಟೆಷ್ಟು ಹಾಕಿದ್ರೋ ಅದೆಲ್ಲ. ಮತ್ತೆ ಇಲ್ಲ ದೊಡಮ್ಮ, ನಾನು ಬರ್ಬೇಕಂತಲೇ ಇದ್ದೆ, ಏನು ಮಾಡ್ತೀನಿ?
ಅದಲ್ಲ.
ಹಾಂ
ಮತ್ತೆ ಅಲ್ಕೊಂಬತ್ತಲ್ಲ ಯಾರು ಅನ್ಕೋತಾರದು ನೀನು?
ಆಯಿತು, ಸರಿ ಆಯಿತು, ಕಟ್ಕೊಂಡು ಹೋಗ್ತೀನಿ.
ಅಲ್ಲ, ನೀನು ಎಷ್ಟು ವರ್ಷ ಮಾಡಿಸ್ಕೊಳ್ಳೋದ್ಯಾ? ಇನ್ನು 20 ವರ್ಷ ಹೇಳ್ತೀಯ, 50 ವರ್ಷ ಹೇಳ್ತಿ, ಬಂದೇ ಬರೋಕಿಲ್ಲ ನೀವು.
ಬರಲೇಬೇಕು, ಇಲ್ಲ ಅಂತ ನಾನು
ಅವಾಗಾದ್ರೂ ಮಕ್ಕಳ ಓಡಾಡ್ತೀರಾ?
ಆವಾಗಾದ್ರು ಬರ್ತೀನಿ ನಮ್ಮ ದೊಡ್ಡಮ್ಮ ಅಂತ, ಬಂದೇ ಬರ್ತೀನಿ ನಮ್ಮ ದೊಡ್ಡಮ್ಮ ಅಂತ.
ಹಾಂ, ಈಗ ಇಷ್ಟೊತ್ತು ಮಾತಾಡಿದ್ದು ಯಾರು? ಯಾರು ನಾನು ಬೈದಾಗ ಯಾರು ಅಂತಿದ್ದು ನೀನು ಮಾತು?
ನಿಮ್ಗೆ ಅಂದಿಲ್ಲ ಬಿಡ್ರಿ ನಾನು, ನಿಮ್ಗೆ ಹಂಗೆ ಅನ್ನೋದಲ್ಲ, ಹಂಗೆ ಅನ್ನೋಕ್ಕಂತ ಯೋಚನೆನೂ ನಾನು ಮಾಡಲ್ಲ.
ಹಂಗಾರೆ ಮೇಡಮ್ ಸುಳ್ಳೆ ನೀನು? ಹಾಗಾದ್ರೆ ಮೇಡಮ್ಮ ಹೇಳು ಇವಾಗ ಆಯಿತು, ನಾನೇ ಮೇಡಮ್ ಅನ್ಕ ಇವಾಗ ನಮ್ಮ ಜಗಳ ಸುಳ್ಳೇನಾ?
ಆಯ್ತು ಮೇಡಮ್, ನೀವು ಮೇಡಮ್ ಆಗಿದ್ರೆ ನಾನು ಹಂಗೆ ಮಾತಾಡ್ತಾ ಇರಲಿಲ್ಲ ಬಿಡ್ರಿ.
ಹಾಂ
ನೀವು ಮೇಡಮ್ ಆಗಿದ್ರೆ ನಾನು ಹಂಗೆ ಮಾತಾಡ್ತಾ ಇರಲಿಲ್ಲ ಬಿಡ್ರಿ, ಸರಿನಾ?
ಹಾಂ, ಬೇರೆ ಯಾರನ್ನ ಆದರೆ ಮಾತಾಡ್ಬೋದಾ?
ಈಗ ಹ್ಞೂ ಬೇರೆ ಯಾರಾದ್ರೂ ಹತ್ರ ಮಾತಾಡ್ಬೋದು, ನೀವು ಮರ್ಯಾದೆ ಕೊಟ್ಟರೆ ನಾವು ಕೊಡ್ತೀವಿ. ಏನು ದೊಡಮ್ಮ, ಈಗ ಅವ್ರಿಗೂ ನನಗೆ ಮಾತು ಬೇಡ, ನಿಮ್ಗೆ ಹೇಳ್ತಿದ್ದೀನಿ, ಮುಂದಿನ ವಾರದಿಂದ ನಿಮಗೇನೆ ಮನೋಜಣ್ಣಂಗೇನೆ ಫೋನ್ಪೇ ಮಾಡ್ತೀನಿ, ಅದೇನಾಯ್ತೋ ಅದು ಕಂತು ಕಟ್ಕೊಂಡು ಹೋಗ್ರಿ, ಸರಿನಾ?
ನಾವು ಮರ್ಯಾದೆ ಕೊಟ್ಟು ಮಾತಾಡೋದು.
ನೀವು ಕಟ್ಟಿರೋದನ್ನೆಲ್ಲ ಯಾರ್ಯಾರು ಎಷ್ಟೆಷ್ಟು ಹಾಕಿದ್ದೀರ ಅಂತ ಹೇಳ್ರಿ, ಅದನ್ನು ಕೊಡ್ತೀನಿ. ಇಷ್ಟಿಗೆ ನಾನು ಇನ್ನೇ ಬ್ಯಾಲೆನ್ಸು ಕೊಡ್ತೀನಿ, ಇಂದಲೂ ಬ್ಯಾಲೆನ್ಸು ಕೊಡ್ತೀನಿ.
ಹಿಂದ್ಲು ಬ್ಯಾಲೆನ್ಸ್ ಅಲ್ಲ, ಹಿಂದ್ಲು ಬ್ಯಾಲೆನ್ಸು.
ಈಗ ಕಂತು ಏನಾಯ್ತೋ ಅದನ್ನು ಹಾಕ್ಕೊಂಡು ಹೋಗ್ತೀನಿ, ಸರಿನಾ?
ಹ್ಞೂ, ಇಲ್ಲಿ ಕೇಳಿಲ್ಲಿ, ನೀವಿರೋದು ಜಾಗನೂ ಗೊತ್ತು, ನಮ್ಮ ನೆಂಟ್ರು ಇರೋದು ಗೊತ್ತು, ನೀನು ಹೋಗೋದು ಗೊತ್ತು, ಟೈಮಿಂಗ್ಸು ಬರೋದು ಗೊತ್ತು.
ಹ್ಞೂ ಹ್ಞೂ ಹ್ಞೂ
ಏನಂದರೆ ಬಿಡೋ ಗತಿಲ್ದ ಹೋಗಿ ಸಾಯ್ತಾವ ಸುಮ್ಮನೆ ಆಗಿದ್ದೀನಿ ನಾನು.
ಹ್ಞೂ
ಮನ್ಸು ಮಾಡ್ರೆ ಅಲ್ಲೇ ನಮ್ಮ ನೆಂಟ್ರವ್ರೆ, ನನಗೇನು ಅಷ್ಟು ಸುಲಭ ಅನ್ಕೊಂಡೆ ನೀನು.
ಹ್ಞೂ
ಪಾತಾಡ್ದಿದ್ರೆ ಹಿಡ್ದಾಕೋದು ಗೊತ್ತು.
ಹ್ಞೂ
ಯಾಕಂದ್ರೆ ಬರ್ದಂಗೆ ನಾವು ಸುಮ್ಮನೆ ಆಗಿದ್ದೀವಿ, ಹೋಗ್ಬಿಡಿ ಹೋಗೋರು ಹೋಗ್ಲಿ ಸುಮ್ಮನೆ ಇರಲ್ಲ ಅಂತ ಸುಮ್ಮನೆ ಇದ್ದೀವಿ.
ಹ್ಞೂ
ಏನು ನಿಮ್ಮ ಜಾತಕ ಗೊತ್ತಿಲ್ಲ ಅನ್ಕೊಂಡಿದ್ದೀವಿ ನಮಗೆ?
ಹ್ಞೂ ಹ್ಞೂ ಹೇಳ್ರಿ.
ಹಾಂ, ಅಲ್ಲ ನಮ್ಗೇನು ಗೊತ್ತಿಲ್ಲ ಅನ್ಕೊಂಡಿದ್ದೀವಿ ನೀವು? ಪಾತಾಡಿದ್ರೆ ಹಿಡಿಯೋಕೆ ಗೊತ್ತಿಲ್ಲ ಅನ್ಕೊಂಡಿದ್ದೀವಿ ನಮಗೆ?
ಎಲ್ಲರಿಗೂ ಗೊತ್ತಿರುತ್ತೆ ದೊಡಮ್ಮ, ಈ ಬೆಕ್ಕು ಎಷ್ಟು ದಿನ ಕಣ್ಣು ಮುಚ್ಕೊಂಡು ಹಾಲು ಕುಡಿಯೋಕ್ಕಾಗುತ್ತೆ, ಪ್ರಪಂಚಕ್ಕೆ ಗೊತ್ತಾಗೇ ಆಗುತ್ತೆ.
ಹಾಂ, ಮತ್ತೆ ಇನ್ನೇನು? ಹಾಂ,
ಹ್ಞೂ ಹೇಳ್ರಿ.
ಏನು ಹೇಳೋದೆ ಅಂತೇಳಿ ಇವತ್ತು ನಮ್ಮ ದುಡ್ಡು ಕಟ್ಟಿಲ್ಲ, ಇವತ್ತು ದುಡ್ಡು ಕಟ್ಟು ಮತ್ತೆ ನಮ್ಮದು ಹಾಕು ದುಡ್ಡು ನಮ್ಮದು ಸೇರಿಸಿ.
ಇಲ್ವಲ್ಲ ದುಡ್ಡು ಇದ್ದಿದ್ರೆ ನಂದೇ ಹಾಕ್ತಿದ್ದೆ.
ಹಾಂ,
ಹ್ಞೂ
ಮತ್ತೆ ನಾನು ಹಾಕೊಂಡಿರೋದು ನನ್ನ ಮಗಳೆಲ್ಲ ನಾನು ಕಟ್ತಾ ಇರೋದು ಅಂತ ಕೇಳ್ತಾಳೆ ನಿಮ್ಮ ಅಮ್ಮ.
ಹಾಂ ಹ್ಞೂ
ಅವತ್ತೇನಂದ್ರೇನೆ ಗಂಡ ಬಿಟ್ಟು ಹೊರ್ಟೋದ್ಮೇಲೆ ಅಂದೇಳೆ, ನಂಗೆ ಬುಕ್ಕುలు ತರಿಸ್ಬೇಕು, ನಂಗೆ ದುಡ್ಡು ಬೇಕು ಅಂತ ಜಯಿಸಿಲ್ಲ. ಆ ಬಿಲ್ಲು ಎಲ್ಲ ಬಂದು ಹಿಂಸೆ ಮಾಡ್ತಾನೆ ಬಿಲ್ಲೆ ಅಂದ್ಲು.
ಹ್ಞೂ
ನಾನು ಹಾಕಲ್ ಸೈನ್ ಅಂದೆ.
ಹಾಂ
ಬಿಲ್ ಅಂದೆ, ನೀನು ಹಾಕ್ತೀನಿ ನಾನು ಹಾಕ್ತೀನಿ ಬಿಡ, ಕಟ್ತೀನಿ ನಾನು ಹಾಕಿ ಕಟ್ತೀನಿ ಅಂತಲ್ಲ.
ಹಾಂ
ಅವ್ರಿಬ್ರು ಚೀಟ ಇತ್ತು, ದುಡ್ಡು ತಗೊಂಡ್ರು, ನೀನು ಕಟ್ಸ್ಬಿಟ್ರು, ನಿಂತ ದುಡ್ಡು ಕಿತ್ಕೊಂಡು ಹೋದ್ರು. ನೀನು ಮೂರು ಪಂಗನಾಮಿ ಕೊಟ್ಟೋದೆ.
ಹ್ಞೂ ಹ್ಞೂ ಯಾರು ಹೊಣೆ ಆಗಲ್ಲ, ನಾನು ಯಾರ ಹೆಸ್ರಲ್ಲಿ ಐತೋ ಅವರೇ ಹೊಣೆ ಆಗಬೇಕು.
ಇದಕ್ಕೆ ಯಾರು ಹೊಣೆ ಹೇಳಮ್ಮ?
ಹಾಂ
ಯಾರ ಹೆಸ್ರಲ್ಲಿ ಐತೆ ಅವರೇ ಹೊಣೆ ಆಗಬೇಕು.
ಹ್ಞೂ, ಮನೆ ನಿಮ್ಮ ಅತ್ತೆ ಕಿತ್ತಾಕಂಡ್ಲು ಹಿಂಗೆ ಸಾರ್ ಮನೆ ಅಂದರು ಬಂದವರಮ್ಮ ಅವ್ರು ಕಟ್ತಾರೆ, ಇನ್ನು ಕ್ಲೋಸ್ ಮಾಡಿರಿ, ನೀವು ಕಟ್ಟಬೇಡ್ರಿ ಅಂದರು.
ಹ್ಞೂ ಹ್ಞೂ ಹ್ಞೂ
ಅವ್ರು ಬರೋತನಕ ಕಟ್ರಮ್ಮ, ಕಟ್ಟಿಲ್ಲ ಆಸನ್ ಕಟ್ಟಿಲ್ಲ ಅಂತ ಸತ್ತೋಗ್ರೆ ಅಂತೇಳಿ ನಾವು ಡಿಸ್ಪೆಕ್ಟ್ ಮಾಡಿಬಿಡ್ತೀವಿ ಅಂದರು. ಏನೋ ಬಂದ್ರು ಬಿಡಮ್ಮ ಅಂತೇಳಿ ಮರ್ಯಾದೆ ಕೊಟ್ಟು ಸಾರ್ ಕೇಳಿದ್ಮೇಲೆ ಹಾಂ ಇನ್ನೊಂದು ಸತಿ ನೀನು ಕಟ್ಟಲಿಲ್ಲ, ಕಟ್ಟಕ್ಕೆ ಅಂದ್ರು ನೋಡಮ್ಮ ಕಟ್ಟಿಲ್ಲ, ಇವತ್ತು ಕಟ್ಟಿಲ್ಲ, ಅಡ್ಗೆ ಕಟ್ಟಿಲ್ಲ, ಏನೋ ಮಾಡೋದು ಅಂದರು.
ಹ್ಞೂ ಹ್ಞೂ ಹ್ಞೂ
ನಾನು ಅಂದೆ ಕಟ್ಟಿಲ್ಲ ಅಂದ್ರೆ ಊದ್ ಕಟ್ಕೊ ಹೋಗ್ರಿ ಅಂತ ನಾನು ಅಂದಾಗ ನಿಮ್ಮ ಅತ್ತೆ ಬಂದು ಕಿತ್ತಾಕಂಡ್ಲಲ್ಲ, ನಿಮ್ಮ ಅತ್ತೆಗೆ ಲೋನ್ ಕೊಡಲಿಲ್ಲ ಅವತ್ತು, ನಾವು ಹೋಗಿ ಜಾಮೀನಾಗ ಲೋನ್ ಕೊಟ್ಟರು.
ಹ್ಞೂ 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 ಹ್ಞೂ
ಹಾಂ ನಾವು ಅನ್ಸ್ಕೊಂಡು ನಾವು, ನೀವು ಕಣ್ಣು ಮರೋದು ನೀವು. ಇವಾಗ ನಾನೇಂತಾರೆ ನೀನು ಅಭ್ಯಾಸ ನೀನು ಹೆಂಗೆ ಕೊಡ್ತೀನಿ, ನಾನೆಲ್ಲ ಬೈತಾವ್ರೆ, ನೀನು ಕಟ್ಟ ನನ್ಗೆ ಕೊಡ, ನಾನು ಕಟ್ಲಿ ದಡಪ್ಪನಿಗೆಲ್ಲ ಬೈಯೋದು ಇವೆಲ್ಲ ಮಾಡಿರೋದು ಗೊತ್ತಾದ್ರೆ ನೋಡಿದ್ರೆ ದಡಪ್ಪನ ಬುದ್ಧಿ ಏನಂತ.
ಹ್ಞೂ ಹಾಂ ಹ್ಞೂ ಸರಿ ಆಯಿತು, ಅವ್ರು ಕೊಡಿರಿ, ಮೇಡಮ್ ಕೊಡಿರಿ.
ಮೇಡಮ್ ಅದೇನೋ ಮಾತಾಡ್ರಿ.
ಹೇಳಮ್ಮ ಹೇಳಮ್ಮ.
ಮೇಡಮ್ ಪಾಸ್ಬುಕ್ ಆಯಿತಾ?
ಏನು ಪಾಸ್ಬುಕ್ಕಮ್ಮ?
ಅದೇ ಪಾಸ್ಬುಕ್ಕಿಗೆಲ್ಲ ಸೈನ್ ಹಾಕ್ಸ್ಕೊಂಡು ಹೋದ್ರಲ್ಲ, ಪಾಸ್ಬುಕ್ ಆಯಿತಾ?
ಅಲ್ಲ ಕಣಮ್ಮ, ನೀವು ಅವತ್ತು ಮಾತಾಡೋದೇ ಬೇರೆ, ಇವತ್ತು ಮಾತಾಡ್ತಿರೋದೇ ಬೇರೆ.
ಹಾಂ, ಏನಂತ ಮಾತಾಡ್ತಿದ್ದೀನಿ ಮೇಡಮ್? ಅವತ್ತಿಂದನೂ ಅದೇ ಅಲ್ವಾ ಹೇಳ್ತಾ ಇರೋದು ನಾನು, ಕಟ್ಕೊಂಡು ಹೋಗ್ತೀನಿ, ನಾನು ಕಟ್ಟಲ್ಲ ಅಂತ ಹೇಳ್ತಿಲ್ಲ. ಪರಿಸ್ಥಿತಿ ಹಿಂಗೈತೆ, ನಮ್ಮ ಅಮ್ಮನಿಗೆ ಹುಷಾರಿರ್ಲಿಲ್ಲ, ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಹಂಗಾಗಿ ಒಂದು ಸ್ವಲ್ಪ ಟೈಮ್ ಕೊಟ್ಟರೆ ಕಟ್ಕೊಂಡು ಹೋಗ್ತೀನಿ ಅಂತ ಅವತ್ತು ಅದೇ ಹೇಳ್ತಿದ್ದೀನಿ, ಇವತ್ತು ಅದೇ ಹೇಳ್ತಿದ್ದೀನಿ.
ನಾವು ಬಂದಾಗೆಲ್ಲ ಅದೇ ಹೇಳ್ತಾ ಇದ್ದೀರ ನೀವು.
ಪಾಸ್ಬುಕ್ ಆಯಿತಾ?
ಎರಡು ಸತಿ ಬಂದು ಯಾವ ಪಾಸ್ಬುಕ್ಕಮ್ಮ, ಯಾವ ಪಾಸ್ಬುಕ್ಕಿಗೆ ಕೊಟ್ಟಿದ್ದೀರಾ ನೀವು?
ಸಂಘದ ಪಾಸ್ಬುಕ್ಕು.
ಸಂಘದ ಪಾಸ್ಬುಕ್ ಯಾವ ಪಾಸ್ಬುಕ್ ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ,
ಹಾಂ,
ಯಾರಿಗೂ ಪಾಸ್ಬುಕ್ ಕೊಟ್ಟಿಲ್ಲ. ನಿಮ್ಗೇನು ಹೊಸ್ದಾಗಿ ಬರುತ್ತೇನಮ್ಮ?
ಯಾರಿಗೂ ಪಾಸ್ಬುಕ್ ಕೊಟ್ಟಿಲ್ವಾ? ಹಂಗಲ್ಲ ಮೇಡಮ್, ಇವಾಗ ಸಂಘದ ಪಾಸ್ಬುಕ್ ಅಂತ ಒಂದು ಇರಬೇಕಲ್ಲ ಉಳಿತಾಯ ತಗೊಳೋದಕ್ಕೆ. ನೀವೇ ಹೇಳಿದ್ರಲ್ಲ ಉಳಿತಾಯ ತೊಗೊಳ್ಬೇಕಂದ್ರೆ ಸಂಘದ ಪಾಸ್ಬುಕ್ ಇರಲೇಬೇಕು ಅಂತ. ಈಗ ನೋಡೋದು.
ಉಳಿತಾಯ ಅಂದರೆ ಉಳಿತಾಯ ಕೊಡುವಾಗ ನಾವು ನಿಮ್ಮ ಪಾಸ್ಬುಕ್ ಇಸ್ಕೊಂತೀವಿ, ಸರಿನಾ?
ಹ್ಞೂ,
ನಿಮ್ದು ಯಾವ ಅಕೌಂಟ್ ರನ್ನಿಂಗ್ ಇರ್ತೈತೆ ಅವಾಗ ಇಸ್ಕೊಂತೀವಿ.
ಹಂಗಾರೆ ಸಂಘದ ಕಡೆಯಿಂದ ಪಾಸ್ಬುಕ್ ಮಾಡಿಸ್ಕೊಡಲ್ಲ?
ಇಲ್ಲ, ಯಾರಿಗೂ ಮಾಡಿಸ್ಕೊಟ್ಟಿಲ್ಲ.
ಹಾಂ, ನಾನು ನಿಮ್ಗೆ ಹೇಳಲಿಲ್ಲ, ಯಾರು ಮಾಡಿಸ್ತಾವ್ರೋ ಅವ್ರಿಗೆ ಹೇಳಿತ್ತು, ಯಾರಿಗೆ ಮಾಡಿಸ್ತಾವ್ರೋ ಅವ್ರಿಗೆ ಹೇಳಿದ್ದೀನಿ.
ಹಾಂ ಏ ನಾನು ಮಾತಾಡೋದು ನೀನು ಅನ್ಕಂತೆ ನೀನು. ಕಟ್ಟು ದುಡ್ಡು ಯಾರು ಮಾಡ್ಸೋದಲ್ಲ, ದುಡ್ಡು ಕಟ್ಟು, ದುಡ್ಡು ಕಟ್ಟು.
ನಿಮಗೆ ದುಡ್ಡಿಲ್ಲ ದೊಡಮ್ಮ ಕಟ್ಟೋಕ್ಕೆ, ನನ್ನ ಹತ್ರ ದುಡ್ಡಿಲ್ಲ ಈಗ.
ನಾನು ಹಾಂ ದುಡ್ಡಿಲ್ಲ ಅಂದ್ರೆ ಮತ್ತೆ ನಮ್ಮ ದುಡ್ಡನಾಗ ಇಟ್ಕೊಂತಾರೆ, ಅದಕ್ಕೆ ಏನು ಮಾಡ್ಬೇಕು ನಾನು? ಬಾ ಮಾತಾಡು, ನೀನು ಯಾವಾಗ ಕಟ್ಟಲ್ಲ, ಬಾ ಮಾತಾಡು, ಮಾತಾಡು, ಬಾ ಇಲ್ಲಿ ಬರ್ರಿ, ಬಂದು ಮಾತಾಡು.
ನಾನು ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ, ಕಟ್ಟಲ್ಲ ಅಂತ ಹೇಳ್ತಾ ಇಲ್ಲ, ಕಟ್ತೀನಿ. ಯಾರ ಹತ್ರ ಮಾತಾಡಬೇಕು? ಯಾರು? ನಾನು ಆಸ್ಪತ್ರೆ ನಾನಾ?
ಸಾರ್ ಹತ್ರ ಮತ್ತೆ ಮಾತಾಡಿ ಬರ್ರಿ. ದುಡ್ಡು ತಗೊಂಡು ಒಳಗೆ ಬಿಟ್ಟಿದ್ರಲ್ಲ, ದುಡ್ಡು ತಗೊಂಡು ಒಳಗಿದ್ರೆ ಒಂದು ತಿಂಗಳ ಸುಮ್ಮನೆ ಇರ್ಬೋದು, 2 ತಿಂಗಳು ಸುಮ್ಮನೆ ಇರ್ಬೋದು, ಮತ್ತು ದುಡ್ಡು ತಗೊಂಡು ಹೆಂಗೆ ಓಡೋತೀರಾ?
ಹ್ಞೂ
ಈಗ ಏನು ತಪ್ಪಿಲ್ಲ ಅಂತ ಹೇಳಿದ್ರಲ್ಲಮ್ಮ, ನೀವು ಹೆಂಗೆ ಓಡೋಗಿದ್ದೀರ ಒಲೆ ಹೇಳ್ರಿ.
ಹಾಂ
ಇಲ್ಲಿ ಇದ್ರಾಗಿದ್ದು ಸಾಧನೆ ಮಾಡ್ಕೊಂಡು ಕಟ್ಕೋಬೇಕು, ಇರ್ಬೇಕಾ?
ಹ್ಞೂ
ಹೇಳಿ ನಿಮ್ಮ ಮಾತು ನಿಮ್ಗೆ ಹೇಳೋಣ.
ಸರಿ ದೊಡಮ್ಮ, ಆಯಿತು. ಬಂದು ಅಯ್ಯೋ ನೀ
ನಾನು ದಡಮ್ಮ ಅಂತ ಯಾವತ್ತೂ ಉಳಿಸ್ಕೊಂಡಿಲ್ಲ ನೀವು. ನಾನು ಎಷ್ಟು ಹೇಳ್ತೇನೆ ಕಷ್ಟಪಟ್ಟು ನಿಮಗೆ ಹೋಲ್ ಬೇಡ ಅಂತ ನಾನು ಲೋನ್ ತಗೊಟ್ಟಿಕ್ಕೆ ದಡಮ್ಮ ದಡಮ್ಮ ಅಂತ ಏನು ಮಾರಾಕ್ಬೇಡಮ್ಮ ನೀನು ಬಾ.
ಹ್ಞೂ ಅಲ್ಲಲ್ಲ, ಹಾಂ ಅಲ್ಲ, ನೀವು ಮಾತಾಡ್ಬೇಕಂತ ಮಾತಾಡ್ತಾ ಇಲ್ಲ, ನೀವು ಬೇರೆಯವ್ರು ಮಾತಾಡ್ತಾ ಇರೋಕ್ಕೋಸ್ಕರ ನೀವು ಮಾತಾಡ್ತಾ ಇದ್ದೀರ ಅಷ್ಟೇ.
ಹಾಂ ಏ ಇಲ್ಲ, ಏ ಬೇರೆ ಮಾತಲ್ಲ, ನಾನು
ಹಾಂ ಹಾಂ
ಹೇಳ್ಕ ಕೊಟ್ಟಿದ್ದೆ.
ಯಾರ ಮಾತು ಬೇಡ ನನಗೆ, ಯಾರ ಇರು ನೀನು ಮಾತಾಡ್ಬೇಡ ಮೇಡಮ್ ಅದ.
ಹಾಂ
ನಾನು ಇವಾಗ ಲೋನ್ ತಗೋಬೇಕು, ಬಾ ಲೋನ್ ಕಟ್ಟು.
ಹ್ಞೂ ನನ್ನ ಹತ್ರ ದುಡ್ಡಿಲ್ಲ ಈಗ,
ಇವಾಗ ಮತ್ತೆ ನನಗೆ ಮತ್ತೆ ಬೈಬೇಕಾ ಬೇಡ ಇದಕ್ಕೆ? ದುಡ್ಡಿಲ್ಲ ಅಂದ್ರೆ ಎಷ್ಟು ದುಡ್ಡಿಲ್ಲ, ಎಷ್ಟು ದುಡ್ಡಿಲ್ಲ, ಇವಾಗ ನಾವು ಲೋನ್ ಕಟ್ಬೇಕಾ?
ನನಗೆ ಕಷ್ಟ ಆಗೈತೆ. ನೀವು ಬೈರಿ, ಬೇರೆಯವ್ರು ಯಾಕೆ ಬೈಬೇಕು? ನೀವು ಬೈರಿ, ನೀವು ಬೈಬೇಡ್ರಿ ಅಂತ ನಾನು ಹೇಳ್ತಾ ಇಲ್ಲ, ಬೇರೆಯವರು ನನಗೆ
ಅಲ್ಲ ಇವಾಗ ನಾನು ನಿಮ್ಮಿಂದ ರಿಸ್ಕ್ ಆಗತ್ತೆ, ನಾವು ಲೋನ್ ತಗೊಂಡು ಹಂಗೆ ತಗೊಂಡು ಹೋಗ್ಲಿ ಬಾ ಲೋನ್ ಕೊಡ್ಸು, ಅವ್ರು ತೊಂದರೆ ಮಾಡಬೇಡ್ರಿ, ಲೋನ್ ಕೊಡ್ರಿ ಅಂತ ಹೇಳ್ಬಾ ಹೋಗ್ಲಿ.
ಹ್ಞೂ ಅದನ್ನೇ ನಾನು ಹೇಳ್ದೆ ಬೆಳಗ್ಗೆ ಸಮಾಧಾನವಾಗಿ, ಈಗ ಒಂದು ಸ್ವಲ್ಪ ಕಷ್ಟ ಹಾಂ.
ಹ್ಞೂ ಬಾ, ನಿನ್ನ ಮಾತು ನಿಂಗೆ ತಗೋಣ. ಇವಾಗ ನನ್ಗೆ 2.5 ಲಕ್ಷ ದುಡ್ಡು ಬೇಕು, ನೀವು ಇದ್ದು ದುಡ್ಡು ಕೊಡ್ಸು. ಇವಾಗ ನಿಂಗೆ ಹೆಂಗೆ ಕೊಡ್ಸಿದ್ದಾನೆ ಅಂತ ನಿಂದು ನನ್ನ ದುಡ್ಡು ನಾನು ಕಟ್ಕೊಂತೀನಿ, ಅದಕ್ಕೋಸ್ಕರ ಸಂಬಂಧ ಇಲ್ಲ.
ಹ್ಞೂ
ಅವ್ರಿಗೆ ಲೋನ್ ಕೊಡ್ರಿ ಅಂತ ನೀವು ಬಂದು ಹೇಳು. ಇವಾಗ ನೀನಂತಲ್ಲ, ನಿಂಗೆ ಕೋಪ ರೋಷ ಬರ್ತೈತಲ್ಲ, ನಿಮ್ಮ ಅಪ್ಪ ನೀನು ಕರೆಕ್ಟಾಗಿ ಹುಟ್ಟಿದ್ಯಲ್ಲ ಅಂತ ಹೇಳ್ತೀಯಲ್ಲ, ನಾನು ಗಂಡಸು ಅಂತ ಹೇಳ್ತೀರ, ನಾನು ಎಲ್ಲಕ್ಕೂ ಓಡಾಡ್ತೀನಿ ಅಂತ ಹೇಳಿದ್ಯಲ್ಲ, ಮತ್ತು ಬಾ, ನಿನ್ ಧೈರ್ಯ ಇದ್ರೆ ಬಾ.
ಹ್ಞೂ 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 ಹ್ಞೂ
ನಿನ್ನ ಮೇಲೆ ಅದು ಏನು ಮಾಡ್ತಾನೆ ನಾನು ಇರ್ತೀನಿ, ಬೆಂಬಲ ನಿಂತಿರ್ತೀನಿ.
ಹ್ಞೂ
ನಿನ್ಗೆ ಅಷ್ಟು ಇದಾದ್ರು ಬಂದು ನನ್ಗೆ ಲೋನ್ ಕೊಡ್ಸು, ನನ್ಗೆ ಬಂದು ನೀನು ಸೈನ್ ಹಾಕು, ಬಂದು ಮಾತಾಡು.
ಹ್ಞೂ ಸರಿ ಆಯ್ತು ತಗೊಳ್ರಿ, ಬರ್ತೀನಿ, ನಾಳೆ ಬರ್ತೀನಿ.
ಹ್ಞೂ ಬಾ. ನಾಳೆ ಅಲ್ಲ, ನಾನು ಇವತ್ತು ಒಳಗಡೆ ಇಲ್ಲಿ ಬರಬೇಕು.
ಹ್ಞೂ ಹ್ಞೂ ಹಾಂ
ನಾನು ದುಡ್ಡು ಕಟ್ಟಲ್ಲ, ನಮ್ಮದು ಜಗಳಾಗ್ಬಿಟ್ಟು ಮನೆಗೂ ಜಗಳ ಆಗವೆ.
ಹ್ಞೂ
ದಡಪ್ಪ ಇಲ್ಲಿ ನಿಂತಾನೆ, ದಡಪ್ಪ ಬಂದರೆ ಒಳ್ಳೇನಲ್ಲ.
ಹ್ಞೂ
ಯಾಕೆ ಅವತ್ತು ಮಗಳು ಅಂತ ಬರೆದು ಕೊಟ್ಟು ಕೊಡ್ಸೋಂದಿದ್ಕೆ ನಾವೆಲ್ಲ ಮಾತ್ರ ಕೊಡ್ಸಿದ್ದೀವಿ.
ಹ್ಞೂ
ಏನು ನಿನಗೆ ಕೊಲೆ ಮಾಡಲ್ಲ, ತೂತಾಕಲ್ಲ, ಕೊಲೆ ಮಾಡಲ್ಲ, ಏನು ಯಾರು ಮಾಡ್ತಿದ್ದು ಮಾಡಿಲ್ಲ, ಯಾರು ರುಂಗ್ತಾನ ಬೆರ್ತಾನ ಸುಳಿತಾನ ಯಾರು ಮಾಡಿದೆ ಎಲ್ಲ ಮಾಡಿದಾರೇನೆ, ಯಾರು ಚಾಚುಂಬಿಗಳೆಲ್ಲ.
ಹ್ಞೂ ಹ್ಞೂ
ನೀನು ಅಷ್ಟು ಬೇರೆ ಏನಾದರೂ ಕಾಯಿ.
ಹ್ಞೂ ಆಯ್ತು ತಗೊಳ್ರಿ, ಬರ್ತೀನಿ.
ಹ್ಞೂ ನಾನು ಕಾಯಿ ನೋಡಿ, ಇವತ್ತು ದುಡ್ಡು ಕಟ್ಟಲ್ಲ, ಇವತ್ತು ದುಡ್ಡು ಕಟ್ಟಲ್ಲ ಅಂದ್ರೆ ಕಂಪ್ಲೇಂಟ್ ಆಗಾಗ್ತಾವೆ ಗೊತ್ತು ಎಲ್ಲರಿಗೂ.
ಹ್ಞೂ
ನೀನು ಕರೆಕ್ಟಾಗಿ ಬಂದಿಲ್ಲ ಆನ್ಸರ್ ಕೊಡು.
ಹ್ಞೂ
ಕಟ್ಟಲ್ಲ, ದೇವರನ್ನ ಕಟ್ಟಲ್ಲ ಇವತ್ತು ನಾನು.
ಹ್ಞೂ ಆಯ್ತು ಆಯ್ತು, ಬರ್ತೀನಿ ತಗೊಳ್ರಿ.
ಅದೇನಕ್ಕೆ ಆಗೋಲ್ಲ. ಹ್ಞೂ ಹ್ಞೂ ಬಾ ನೋಡೋಣ.
ಹ್ಞೂ ಸರಿ.
ತಿರುಗಿ ಮಾತು ತಪ್ಪಿಸ್ರೆ ತಿರ್ಗಿ ಅದ್ರ ಕತೆ ಬೇರೆ ಹೇಳಿದ್ದೀನಿ.
ಹ್ಞೂ ಹ್ಞೂ ಆಯ್ತು. ಹಲೋ ಸರ್, ನಾವು ಸುಜಾತ.
ಹಲೋ ಹೇಳಿ. ಹಾಂ ನಮಸ್ಕಾರಮ್ಮ, ಹೇಳಿ.
ಹಾಂ ನಮಸ್ಕಾರ ಸರ್. ಸರ್ ಇವ್ರೇನು ವಿಮಲಾ ಅವ್ರು ಸುಮ್ಮನೆ ಇರಲ್ವಾ ಸರ್? ಇವರು ಮುಂದಿನ ವಾರದಿಂದ ಕಟ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದೀನಲ್ವಾ? ಇವ್ರೇನು?
ಅವರು ವಿಮಲ್ ಅವರಲ್ಲಮ್ಮ, ಈಗ ಸಂಘದವ್ರಿಗೆ ಅವ್ರು ಸಾಲ ಬೇಕಂತಲ್ಲ, ಅವ್ರು ಸಾಲ ಕೊಡಿ ಅಂತ ಹೇಳ್ತಾರೆ, ಸಾಲ ಹೆಂಗೆ ಕೊಡ್ಲಿಕ್ಕಾಗತ್ತೆ ಕಂತು ಬಾಕಿ ಇದ್ದಾಗ?
ಹಾಂ, ಹಂಗಾರೆ ಬೇರೆ ಕಡೆ ಎಲ್ಲೂ ಕೊಟ್ಟೇ ಇಲ್ವಾ ಸರ್ ಸಾಲ?
ಅಮ್ಮ, ಕಂತು ಬಾಕಿ ಇರ್ತಕ್ಕಂಥ ಸಂಘಕ್ಕೆ ಯಾವುದೇ ಕಾರಣಕ್ಕೂ ಸಾಲ ಕೊಡ್ಲಿಕ್ಕಾಗಲ್ಲ.
ಅಯ್ಯೋ ಸರ್, ನಿಸರ್ಗ ಸಂಘದಲ್ಲೇ ಕೊಟ್ಟಿದ್ದೀರಾ.
ಹ್ಞೂ ಯಾರಮ್ಮ ಹೇಳಿದ್ದು?
ನಮ್ಮ ಜಯಶೀಲಕ್ಕ ನಮ್ಮಮ್ಮ ಇಬ್ಬರೂ ಕಟ್ಟಿಲ್ಲ, ಆದರೂ ಸಂಘ ಲೋನ್ ಕೊಟ್ಟಿದ್ದೀರಾ ನೀವು.
ಒಂದು ನಿಮಿಷ, ಎಲ್ಲಿ ಯಾರು ಕೊಟ್ಟಿದ್ದಾರಮ್ಮ ಸಾಲನ?
ಅಲ್ಲ, ಲೋನ್ ಕೊಟ್ಟಿದ್ದೀರಾ ಆದ್ರೂ.
ಒಂದು ಸಂಘದ, ಒಂದು ನಿಮಿಷ ಹೇಳ್ತೀನಿ ಕೇಳಿ, ಒಂದು ಸಂಘದಲ್ಲಿ ಕಂತು ಬಾಕಿ ಇದ್ದರೆ ಯಾರು ಸಾಲ ಕೊಡ್ಲಿಕ್ಕಾಗಲ್ಲಮ್ಮ.
ಹ್ಞೂ ಹ್ಞೂ ಸರ್, ಈಗ ಏನು ಮಾಡಬೇಕು ಸರ್? ಹೋಗಲಿ?
ಅಲ್ಲ, ನಂಗೆ ಗೊತ್ತು, ನಿಮ್ಮ ಸಂಘದವ್ರು ಏನು ಹೇಳ್ತಾರೆ ಮಾತಾಡಿ ಅಮ್ಮ, ನನ್ನ ಹತ್ರ ಮಾತಾಡೋದು ಏನು ಪ್ರಯೋಜನ? ಈಗ ಸಂಘ ಸಾಲ ಕೇಳ್ತಿದ್ದಾರೆ, ನಾನು ಹೇಳ್ತೀನಿ ಸಾಲ ಕೊಡಬೇಕು ಅಂದರೆ ಡಿ ಇದ್ರೆ ಕೊಡ್ಲಿಕ್ಕಾಗಲ್ಲಮ್ಮ, ಅವ್ರ ಹತ್ರ ನೀವು ಮಾತಾಡಿ ಅಂತ ಹೇಳಿದ್ದೀನಿ.
ಹ್ಞೂ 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 ಆಯಿತು, ಅವ್ರಿಗೂ ನಿಮಗೂ ಎಲ್ಲರಿಗೂ ಒಂದೇ ಸಲ ಉತ್ತರ ಕೊಡ್ತೀನಿ ಬಿಡಿ ಸರ್.
ಹ್ಞೂ ಆಯ್ತಮ್ಮ, ಕೊಡಿ, ಸಮಸ್ಯೆನಿಲ್ಲ. ಅದಕ್ಕೆ ನೀವು ಸಂಘದವ್ರ ಹತ್ರ ಮಾತಾಡಿ ಅಮ್ಮ, ನನಗೇನು ಫೋನ್ ಮಾಡೋದು ಬೇಡ. ಸಂಘದವ್ರು ಏನು.
ಮಾತಾಡಿದ್ರ ಅವ್ರ ಹತ್ರ?
ಯಾರ ಹತ್ರ?
ಇವರು ವಿಮಲಾ ಹತ್ರ ಮಾತಾಡಲಿಲ್ವಾ?
ಇಲ್ಲ, ಯಾರು ಕಾಲ್ ಕಾನ್ಫರೆನ್ಸ್ ಹಾಕಿದ್ರ?
ಹಾಂ,
ಕಾಲ್ ಕಾನ್ಫರೆನ್ಸ್ ಹಾಕಿದ್ರಾ?
ಇಲ್ಲ ಇಲ್ಲ ಇಲ್ಲ. ಏನಮ್ಮ?
ಏನು ಮಾತಾಡಲಿಲ್ಲ ಮೇ. ಅದೇ ಇವರು ಏನೋ ಸಂಘದವ್ರೇನೋ ಹೋಗ್ತೀವಿ ಅಂತ ಏನೋ ಹೇಳಿದ್ರಂತೆ ಬೆಳಗ್ಗೆ.
ಹಾಂ
ಅದಕ್ಕೆ ಹೆಂಗನ ಮಾಡ್ಕೊಳ್ಳಿ ಬಿಡಪ್ಪ, ನಾವೇನು ಮಾಡೋಕ್ಕಾಗ್ತದೆ, ಹಗ್ಲಗಲ ಫೋನ್ ಮಾಡ್ದಂತೆ ಹುಡುಗಿ ಅಂತಂದೆ.
ಹ್ಞೂ
ಸಂಘದವ್ರಂತೆ ಮಾಡ್ತಿರೋದು 7,000 ಕೊಡಬೇಕು ಅದು ಇದು ಅಂತ ಏನೋ ಏನಾರು ಮಾಡ್ಕೊಳ್ಳಿ ಬಿಡು, ಮಾಡಕ್ಕೆ ಹೋಗ್ಬೇಡ ಅಂದೆ.
ಹ್ಞೂ ಸರಿ ಆಯ್ತು, ಬರಲಿ ಬಿಡಿರಿ ಸಂಘದವರು.
ಹಾಂ
ನಾನು ಕಂಪ್ಲೇಂಟ್ ಕೊಡ್ತೀನಿ, ಕೊಟ್ಬಿಟ್ಟು ಬರ್ತೀನಿ ಅಲ್ಲಿ.
ಹಾಂ,
ಬರಲಿ, ಅದೇನು ಮಾತಾಡ್ತಾರೋ ಮಾತಾಡಲಿ.
ಅದೇ ನಾನು ಅಂತಂದೆ.
ಹಾಂ
ಅದಕ್ಕೆ ಹಂಗಂದಾಗ ನಾವಿನ್ನೇನು ಮಾಡೋಕ್ಕಾಗುತ್ತೆ, ನಾವು ಅವ್ರಿಗೆ ಸಮಾಧಾನ ಮಾಡೋಕ್ಕಾಗುತ್ತಾ?
ಹ್ಞೂ ಆಯ್ತು ಹೇಳ್ರಿ. ನಾನೇ ಹೇಳಿದ್ನ ನಂದು ಹಾಕಿ ಕಟ್ಟಿರಿ ಮಾಡಿರಿ, ಎಲ್ಲಾರು ಊರು ಬಿಟ್ಟು ಹೋದಾಗ ನಾನು ಕಟ್ಟಿದ್ನಲ್ಲ ಹಂಗೆ ಎಲ್ಲಾರು ಬಂದು ಬಂದು ಕೊಟ್ರಾ?
ಹೇಳಿದ್ವಿ ನೆನ್ನೆ.
ಹಾಂ
ಏನು ಅವ್ರ ಹುಡುಗಿ ದುಡ್ಡೇನು ನೀವು ಕಟ್ಟಬೇಡ್ರಿ, ನಿಮ್ಮ ದುಡ್ಡು ನೀವು ಕಟ್ಟಿರಿ, ನಿಮ್ಮ ದುಡ್ಡು ನೀವು ಕಟ್ಟಿರಿ, ನೀವು ಲೆಕ್ಕ ಬರ್ಕೊಳ್ರಿ, ಲೆಕ್ಕ ಅಂತ ಕೇಳ್ಕೊಳ್ರಿ, ಆ ಹುಡುಗಿ ಕಟ್ತದಂತೆ ಅಂತ ಹೇಳಿದ್ರು.
ಅಷ್ಟೇ ಅಷ್ಟೇ ಅಲ್ವಾ ಅಣ್ಣ? ಹ್ಞೂ ಹ್ಞೂ
ಯಾರೋ ಅದು ಯಾರೋ ಫೋನ್ ಇಸ್ಕೊಂಡು ಜೋರಾಗಿ ಮಾತಾಡ್ರೆ ಏನು ಮಾಡೋಕ್ಕಾಗುತ್ತೆ?
ಹ್ಞೂ ಆಯ್ತು, ಮಾತಾಡಲಿ ಅವಳು ಬರಲಿ.
ಹಾಂ
ನಾನು ಏನು ಮಾಡಬೇಕು ಅದು ಮಾಡ್ತೀನಿ.
ಹಾಂ
ಆಮೇಲೆ ಆ ವಿಮ್ಲಂಗೆ ಐತೆ, ವಿಮ್ಲನಿಂದಾನೇ ಇಷ್ಟು ಆಗ್ತಾ ಇರೋದು. ಇಲ್ಲ ಹುಡುಗಿ ಕೆಲ್ಸದಾಗಿರ್ಬೇಕು, ಇಲ್ಲ ಕೆಲಸ ಬಿಡಬೇಕು.
ಹ್ಞೂ ಹಾಂ
ಹ್ಞೂ ಎಲ್ಲರೂ ಸುಮ್ಮನೆ ಅವರಲ್ಲ, ಈ ಅಮ್ಮಂದು ಏನಣ್ಣ, ಎಲ್ಲರೂ ಸುಮ್ಮನೆ ಅವರೇ ತಾನೇ. ಹೋಗಿ ಮಾತಾಡಬೇಕು ಅನ್ನೋದಿದ್ರೆ ಶ್ರೀನಿವಾಸ್ ಸರ್ ಮಾತಾಡಿರೋರು, ಹಿಂಗಿಲ್ಲ ಕಣಮ್ಮ ಹಿಂಗೈತೆ, ಏನೋ ಇಷ್ಟು ದಿನ ಟೈಮ್ ಕೊಟ್ಟಿದ್ವಲ್ಲ, ಈಗೇನೋ ಇಷ್ಟಿಲ್ಲ ಇಷ್ಟು ಹಾಕೊಂಡು ಹೋಗ್ರಿ ಅಂತ ಮಾತಾಡಿರೋರು ಅವರೇ.
ಹಾಂ ಹ್ಞೂ ನಾವೇ ಹೇಳಿದ್ದೀವಲ್ಲ ಹಿಂಗೆ 700 ರೂಪಾಯಿ ಕಟ್ತದಂತೆ ಅರ್ಧ ಹಾಂ
ಹ್ಞೂ ಹೇಳಿದ್ದೀರಾ. ಹಾಂ, ಅದರಲ್ಲಿ ಈ ಅಮ್ಮ ಹೋಗಿ ಹೋಗಿ ಸಂಘದವ್ರಿಗೆ ಫೋನ್ ಮಾಡಿ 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 ಕೊಡ್ತಾಯ್ತಲ್ಲ, ಹಿಂಗೆ ಹೆಂಗೆ ಇರ್ಬೇಕು ಈ ಅಮ್ಮನಿಗೆ? ಹಾಂ, ನಾನು ಈಗ ಹೇಳ್ತಾ ಇದ್ದೀನಲ್ವಣ್ಣ, ಈ ವಾರ ಮುಗೀತು, ಬಿಟ್ಟಾಕ್ರಿ ಈ ವಾರದ್ದು.
ಹ್ಞೂ ಅದೇ. ನೀನು ಏನು ಮಾಡ್ತೀಯ ಗೊತ್ತೇನಮ್ಮೆ?
ಹ್ಞೂ
ನೀನು ಏನು ಮಾಡ್ತೀಯ ಅಂದ್ರೆ ಸಂಘದವ್ರು ಏನಾನ ಬಂದ್ರೂ ನಿಮ್ಮ ದುಡ್ಡು ಏನೈತೆ ನೀವು ಕಟ್ಕೊಂಡು ಹೋಗ್ರಿ ಹೇಳು.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ದುಡ್ಡು ನೀವೇನೈತೆ ಕಟ್ಕೊಂಡು ನಂದೊಂದು ರೂಪಾಯಿ ಕಟ್ಬೇಡಿ, ಕಟ್ಟಿರೋದು ಏನಾನ ಇದ್ರೆ ನಾನು ಕೊಡ್ತೀನಿ.
ಹ್ಞೂ
ಈಗ ಅವೆಲ್ಲ ಅವ್ರ ಪರವಾಗಿ ನೀವು ಇದು ಮಾಡ್ಕೊಂಬಂದು ನಿಮ್ದು ಏನೈತೆ ನೀವು ಕಟ್ಕೊಂಡು ಹೋಗ್ರಿ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ ಹ್ಞೂ ಸರಿನಣ್ಣ ಆಯಿತು.
ನಾವು ಅದೇ ಹೇಳಿದ್ದೀವಿ, ಆ ಹುಡ್ಗಿ ನಿಮ್ಮ ಆ ಹುಡ್ಗಿ ದುಡ್ಡೇ ನೀವು ಕಟ್ಟಬೇಡ್ರಿ, ನಿಮ್ಮ ದುಡ್ಡು ನೀವು ಕಟ್ಕೊಂಡು ಹೋಗ್ರಿ, ಆ ಹುಡ್ಗಿ ದುಡ್ಡು ಆ ಹುಡ್ಗಿ ಹಾಕೊಂಡು ಹೋಗ್ತದಂತೆ ಅಂತ ನಾನು ಹೇಳಿ.
ಹ್ಞೂ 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 ಹ್ಞೂ
ಅವರು ಏನಂತ ಕಟ್ಟಿಸ್ಕೊಂಡು ನಿಮ್ಮ ದುಡ್ಡಿಗೆ ಜಮಾ ಹಾಕೊಂಡ್ಬಿಡ್ತಾರೆ ಅಂತ ಅವರು.
ಇಲ್ಲ, ಅವ್ರು ಸುಮ್ಮನೆ ಇಷ್ಟು ದಿನದಿಂದನೂ ಸುಮ್ಮನೆ ಅವರಂದ್ರೆ ಅವ್ರು ಈಗಲೂ ಸುಮ್ಮನೆ ಇದ್ದರು.
ಹ್ಞೂ
ಇವ್ರು ಹೋಗಿ ಹೋಗಿ ಅಲ್ಲಿ ಚೆನ್ನಾಗಿ ಎತ್ಲಿಕ್ತಾ ಇರೋದು ಅವರಿಗೆ ಎತ್ಲಿಕ್ಲಿ.
ನೀನು ಹೇಳ್ಬೇಕಾಯ್ತು, ನಿಮ್ಮ ಸಂಘದವ್ರು ನಿನ್ಗೆ ಯಾರನ್ನ ನಂಬರ್ ಇದ್ದರೆ ಹೇಳ್ಬೇಕಾಯ್ತು, ನೀವೇನು ಇದು ಮಾಡ್ತೀವಿ.
ಹಾಂ ಹಾಂ ನಾನು ಮಾಡಿ ಮಾತಾಡ್ತಾ ಇದ್ದೀನಿ, ನಾನು ಅವ್ರ ಮಕ್ಳ ಹತ್ರ ಅವ್ರ ಗಂಡ ಎಲ್ಲರ ಹತ್ರ ಮಾತಾಡ್ತಿದ್ದೀನಿ. ಅವ್ರು ಹೇಳ್ತಾವ್ರೆ, ಇಲ್ಲ ಕಣಮ್ಮ ನಾವು ಯಾರೂ ಕೇಳ್ತಿಲ್ಲ ಏನಿಲ್ಲ, ನಮ್ದೇನಾಯ್ತು ಅದನ್ನು ನಾವು ಕಟ್ಕೊಂಡು ಹೋಗ್ತಿದ್ವಿ, ಎಲ್ಲ ಅಲ್ಲಿರೋರೆಲ್ಲ ನಮ್ಮ ಸಂಬಂಧಿಕರೇ, ಮಾವ ಅತ್ತೆ ದೊಡ್ಡಮ್ಮ ಈ ಥರ ಆಗಬೇಕು, ಎಲ್ಲ ಹತ್ರ ಮಾತಾಡ್ತಾ ಇದ್ದೀನಿ.
ಹ್ಞೂ ಹಾಂ
ಹ್ಞೂ ಸರಿ ಆಯ್ತು ಅಂತ ಹೇಳ್ತಾವ್ರೆ ಅವರು. ಈ ಅಮ್ಮ ಹೋಗಿ ಹೋಗಿ ಅಲ್ಲಿ ಎತ್ಲಿಕ್ತಾ ಇರೋದು, ಅವ್ರು ಬೇಕು ಅಂತ ಅವ್ರು ಮಾಡ್ತಾ ಇಲ್ಲ ಅವರು.
ಹಾಂ ಹೌದೇನಾ?
ಹಾಂ, ಈ ಅಮ್ಮ ಮಾಡಿಸ್ತಾ ಇರೋದು. ಈ ಅಮ್ಮ ಯಾಕೆ ಇಷ್ಟು ಮಾಡಿಸ್ತೈತೆ ಅಂತ ಹೇಳಿದ್ರೆ ಯಾಕೆ ಅಂತ ಗೊತ್ತಾಗ್ತಿಲ್ಲ.
ಹಾಂ
ಮಾಡಿಸ್ಲಿ ಅಣ್ಣ, ಇನ್ನೂ ಅದೆಷ್ಟು ಮಾಡಿಸುತ್ತೋ ಮಾಡಿಸ್ಲಿ. ನಿಯತ್ತಾಗಿ ಕಟ್ಟಬೇಕಂತ ಇದ್ದೆ ನಾನು. ಈ ಅಮ್ಮ ಬೆಳಗ್ಗೆ 6 ಗಂಟೆಯಿಂದ ಫೋನ್ ಸ್ಟಾರ್ಟ್ ಮಾಡೈತಣ್ಣ.
ಇವತ್ತು ಬೆಳಗ್ಗೆನಾ?
ಏನಣ್ಣ ಅಂಥದ್ದು ಈ ಅಮ್ಮನಿಗೆ?
ಹಾಂ
ಹಾಂ, 6 ಗಂಟೆಯಿಂದ ಫೋನ್ ಸ್ಟಾರ್ಟ್ ಮಾಡೈತೆ.
ನೋಡು, ಇವತ್ತು ಹೇಳು ಅವ್ರ ಸಮಾಧಾನ.
ಇವತ್ತೇನು ನೋಡೋದಿಲ್ಲ ಬಿಡ್ರಿ, 10 ಗಂಟೆ ಹಂಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟು ಬರೋದು.
ಹಾಂ ಹೌದು.
ನೋಡ್ಗಿಡೋದು ಏನೂ ಇಲ್ಲ, ಕಂಪ್ಲೇಂಟ್ ಕೊಟ್ಟು ಅಲ್ಲೇ ಹೋಗ್ತೀನಿ, ಅದೇನು ಮಾಡ್ತಾರೋ ನೋಡ್ತೀನಿ.
ಹ್ಞೂ ಅಷ್ಟೇ ಹಂಗೆ ಮಾಡಿ ಹೇಳ್ತೀನಿ.
ಹ್ಞೂ ಸರಿ ಅಣ್ಣ.